Akashvani Madikeri. ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ 2025 ಈ ಕುರಿತು ಕೊಡಗು ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ AR Madhusudan ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ವಿಭಾಗ, ಮಡಿಕೇರಿ, ಕೊಡಗು ಜಿಲ್ಲೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕೊಡಗು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ 2025 ಅಥವಾ Stop Diarrhoea Campaign 2025 ಕುರಿತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ AR Madhusudan ಅವರು. ನಮಸ್ಕಾರ ಡಾಕ್ಟರ್ ಮಧುಸೂದನ್ ಅವರೇ.
ನಮಸ್ಕಾರ ಸರ್.
ಈಗ ಪ್ರಾರಂಭದಲ್ಲಿ ಡಾಕ್ಟರ್ ಮಧುಸೂದನ್ ಅವರೇ, ಅತಿಸಾರ ಅಂದರೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಅತಿಸಾರ ಅಂತ ಹೇಳಿದರೆ ಮಲವು ಸಾಮಾನ್ಯವಾಗಿ ಗಟ್ಟಿ ಪ್ರಮಾಣದಲ್ಲಿ ಹೋಗ್ತಾ ಇರುತ್ತೆ. ಅದು ಸಹಜವಾಗಿ ಗಟ್ಟಿ ಪ್ರಮಾಣಕ್ಕಿಂತ ತೆಳುವಾಗಿ ಹೋಗೋದನ್ನು ಅತಿಸಾರ ಅಂತ ಕರಿತೀವಿ. ಅಥವಾ ಒಂದಕ್ಕಿಂತ ಹೆಚ್ಚು ಬಾರಿ ತೆಳುವು ರೀತಿಯಲ್ಲಿ ಮಲವಿಸರ್ಜನೆ ಆದರೆ ಅದನ್ನು ಅತಿಸಾರ ಅಥವಾ ನಮ್ಮ ಭಾಷೆಯಲ್ಲಿ ಬೇದಿ ಅಂತಲೂ ಸಹ ನಾವು ಕರಿತೀವಿ.
ಅಂದರೆ ನಮ್ಮ ಆಡು ಭಾಷೆಯಲ್ಲಿ ಬೇದಿ ಅಂತಾರೆ.
ಬೇದಿ.
ಅಂದರೆ ಈ ಅತಿಸಾರದಿಂದ ಆಗುವಂಥ ತೊಂದರೆಗಳೇನು ಅಂತೀರಿ?
ಈಗ ಅತಿಸಾರದಲ್ಲಿ ನಾವು ಭಾಳ ಮುಖ್ಯವಾಗಿ ಏನು ಬೇಕಂದರೆ, ನಮ್ಮ ರಾಜ್ಯದಲ್ಲಿ ಅಷ್ಟೊಂದು ಸಾವು ನೋವುಗಳಿಲ್ಲ. ಬಟ್ ದೇಶದ 5 ರಾಜ್ಯಗಳಲ್ಲಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಬಾಲ್ಯದಲ್ಲಿ ಈ ಅತಿಸಾರದಿಂದ ಸಾವನ್ನಪ್ಪುತ್ತಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಸೊ ಇದರಿಂದ ಭಾಳ ಮುಖ್ಯವಾಗಿ ನಿರ್ಜಲೀಕರಣ ಆಗುತ್ತೆ. ನಿರ್ಜಲೀಕರಣದಿಂದ ಸಾವು ಸಂಭವಿಸ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಭಾಳ ಮುಖ್ಯವಾಗಿ 5 ವರ್ಷದ ಒಳಗಿನ ಮಕ್ಕಳಲ್ಲಿ ಇದು ಸಾವಿನ ಪ್ರಮಾಣ ಹೆಚ್ಚಿನದಾಗಿರುತ್ತೆ.
ಅಂದರೆ 5 ವರ್ಷದ ಒಳಗಿನ ಮಕ್ಕಳನ್ನೇ ಬಾಧಿಸೋದಕ್ಕೇನು ಕಾರಣ ಅಂತೀರಿ?
ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಕಮ್ಮಿ ಇರುತ್ತೆ. ಮತ್ತು ಭಾಳಷ್ಟು ಮಕ್ಕಳು ಅವರ ವಯಸ್ಸಿಗೆ ತಕ್ಕ ತೂಕ, ಎತ್ತರಕ್ಕೆ ತಕ್ಕ ತೂಕ ಇರೋದಿಲ್ಲ. ಅಪೌಷ್ಟಿಕತೆ ಅಂತ ನಾವು ಕರಿತೀವಿ. ಈ ಅಪೌಷ್ಟಿಕತೆ 5 ವರ್ಷದ ಒಳಗಿನ ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ. ಅಂಥ ಮಕ್ಕಳು ಭಾಳ ಬೇಗ ಇದಕ್ಕೆ ತುತ್ತಾಗ್ತಾರೆ ಮತ್ತು ಸಾವು ನೋವುಗಳ ಸಾಧ್ಯತೆಯೂ ಜಾಸ್ತಿ ಇರುತ್ತೆ.
ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ ಡಾಕ್ಟರ್ ಮಧುಸೂದನ್ ಅವರೇ, ಅತಿಸಾರ ಆಗೋದಕ್ಕೆ ಏನು ಕಾರಣ ಅಂತ?
ಅತಿಸಾರಕ್ಕೆ ಭಾಳ ಮುಖ್ಯವಾದ ಕಾರಣ ಅಂತ ಹೇಳಿದರೆ ನೈರ್ಮಲ್ಯತೆಯ ಕೊರತೆ.
ಹಾಂ
ಶುದ್ಧವಾದ ಕುಡಿಯುವ ನೀರು ಉಪಯೋಗಿಸಲಿಲ್ಲ ಅಂತ ಹೇಳಿದರೆ, ಮತ್ತು ಒಬ್ಬರಿಗೆ ಅತಿಸಾರ ಇರ್ತಕ್ಕಂಥ ಮನೆಯಲ್ಲಿ ಕೈ ತೊಳೆದೇ ಊಟ ಮಾಡೋದ್ರಿಂದ ಈ ಒಂದು ಅತಿಸಾರ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ.
ಹ್ಞೂ ಹ್ಞೂ
ಇದು ವೈರಸ್ ಅಥವಾ ಬ್ಯಾಕ್ಟೀರಿಯಾದಿಂದ ಎರಡೂ ಇಂದನೂ ಬರುತ್ತೆ.
ಓ,
ವೈರಸ್ಸಿಂದನೂ ಅತಿಸಾರ ಉಂಟಾಗ್ಬೋದು, ಬ್ಯಾಕ್ಟೀರಿಯಾದಿಂದನೂ ಉಂಟಾಗ್ಬೋದು.
ಅಂದರೆ ಶುಚಿತ್ವದ ಕೊರತೆ ಅಂತೀರ
100% ಇದು ಶುಚಿತ್ವದ ಕೊರತೆಯಿಂದನೇ ಅತಿಸಾರ ಹೆಚ್ಚಿನದಾಗಿ ಸಾಧ್ಯತೆ ಇರುತ್ತೆ.
ಬರುವಂಥದ್ದು ಅಂತ. ಅಂದರೆ ಕಲುಷಿತ ನೀರು ಮತ್ತು ಆಹಾರನೂ ಕಾರಣ ಆಗ್ಬೋದು.
ಖಂಡಿತವಾಗ್ಲೂ ಕಲುಷಿತವಾದ ನೀರೇ ಇದಕ್ಕೆ ಭಾಳ ಮುಖ್ಯ ಕಾರಣ. ಆಹಾರನೂ ಸಹ ಕಾರಣ ಆಗುತ್ತೆ. ಕಲುಷಿತವಾದ ಆಹಾರ, ನೀರು ಎರಡೂ ಸಹ ಕಾರಣ ಆಗುತ್ತೆ.
ಇದೊಂದು ಮಾರಣಾಂತಿಕ ಕಾಯಿಲೆನೇ?
ಹೌದು, ಖಂಡಿತ.
ಹ್ಮ್.
ಇದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಸಾವಿನ ಪ್ರಮಾಣ ಸಂಖ್ಯೆ ಕಮ್ಮಿ ಇರ್ಬೋದು, ಬಟ್ 5 ರಾಜ್ಯಗಳಲ್ಲಿ, ದೇಶದ ಒಂದು 5 ರಾಜ್ಯಗಳಲ್ಲಿ ಅತಿಸಾರದಿಂದ ಸಾವಿನ ಸಂಖ್ಯೆ ಭಾಳಷ್ಟು ಪ್ರಮಾಣದಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಇದು ಖಂಡಿತವಾಗ್ಲೂ ಮಾರಣಾಂತಿಕವಾದ ಕಾಯಿಲೆ.
ಓಹ್! ಹ್ಮ್.
ನಾವು ಸರಿಯಾದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಿಲ್ಲ ಅಂದರೆ ಸಾವು ಸಂಭವಿಸ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್. ಅಂದರೆ ಈ ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ ನಡೀತಾ ಇದೆಯಲ್ಲ, ಆ ಕೊಡಗು ಜಿಲ್ಲೆಯನ್ನು ಸೇರಿಕೊಂಡು ಇಡೀ ರಾಷ್ಟ್ರದಾದ್ಯಂತ ನಡೀತಾ ಇದೆ.
ಹೌದು. ಹ್ಞೂ ಹ್ಞೂ ಹೌದೌದು.
ಇದು ಎಲ್ಲಿಂದ ಎಲ್ಲಿವರೆಗೂ ನಡೆಯುತ್ತೆ ಮತ್ತು ಇದರ ಉದ್ದೇಶ ಏನು, ಗುರಿ ಏನು ಅಂತೀರಿ?
ಇದು 16/6/2025ರಿಂದ 31/7/2025ರವರೆಗೆ ಈ ಅಭಿಯಾನ ರಾಷ್ಟ್ರದಾದ್ಯಂತ ನಡೀತಾ ಇದೆ.
ಹ್ಮ್. ಹ್ಮ್.
ಸೊ ಇದರ ಭಾಳ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದರೆ, 5 ವರ್ಷದೊಳಗಿನ ಮಕ್ಕಳ ಸಾವು ನೋವನ್ನು ಕಮ್ಮಿ ಮಾಡ್ತಕ್ಕಂಥದ್ದು ಈ ಅಭಿಯಾನದ ಉದ್ದೇಶ.
ಹ್ಮ್.
ಮತ್ತು ಅತಿಸಾರ ಅಭಿಯಾನ ಬೇಸಿಗೆ ಮತ್ತು ಮಾನ್ಸೂನ್ ಋತುವಿನಲ್ಲಿ, ಈ ಭಾಳ ಮುಖ್ಯವಾಗಿ ಅತಿಸಾರ ಸಂಭವಿಸೋದು ಬೇಸಿಗೆ ಮತ್ತು ಮಾನ್ಸೂನ್ ಋತುವಲ್ಲಿ.
ಕಾರಣ ಏನು ಅಂತೀರಿ?
ಅದು ಆ ಟೈಮಲ್ಲಿ ವೈರಸ್ಸು ಮತ್ತು ಬ್ಯಾಕ್ಟೀರಿಯಾ ಗ್ರೋತಿಗೆ ತುಂಬ ಸೂಕ್ತವಾದ ವಾತಾವರಣ ಇರುತ್ತೆ.
ಹ್ಮ್.
ಮತ್ತು ಜೊತೆಗೆ ನೀರಿನ ಅಭಾವನೂ ಸಹ ಜಾಸ್ತಿ ಇರುತ್ತೆ, ಬೇಸಿಗೆ ಅಭಾವ ಇರುತ್ತೆ.
ಬೇಸಿಗೆಯಲ್ಲಿ ನೀರಿನ ಅಭಾವ ಉಂಟಾಗುತ್ತೆ.
ಮಾನ್ಸೂನಲ್ಲಿ ವೈರಸ್ ಗ್ರೋತಿಗೆ ಈ ಒಂದು ಎನ್ವಿರಾನ್ಮೆಂಟ್, ಕೋಲ್ಡ್ ಎನ್ವಿರಾನ್ಮೆಂಟ್ ಸಹಾಯಕಾರಿಯಾಗಿರುತ್ತೆ,
ಹ್ಮ್. ಮತ್ತು ಈ ಕಲುಷಿತ ನೀರು ಕುಡಿಯೋ ನೀರಿಗೆ ಸೇರೋ ಸಾಧ್ಯತೆ ಇರುತ್ತೆ.
ಸಾಧ್ಯತೆ ಇರುತ್ತೆ. ಈ ಮಳೆಗಾಲದಲ್ಲಿ ಆ ರೀತಿ ಆಗೋಂಥ ಸಾಧ್ಯತೆ ಇರುತ್ತೆ ಮಾನ್ಸೂನ್ ಟೈಮಲ್ಲಿ.
ಹ್ಮ್. ಹಾಂ.
ಭಾಳ ಮುಖ್ಯವಾಗಿ ದೇಶದಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಿರೋ ಮಕ್ಕಳಲ್ಲಿ ORS ಮತ್ತು ಜಿಂಕ್ ಬಳಕೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಖಾತ್ರಿಪಡಿಸ್ಕೋಬೇಕು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಅದರ ಉದ್ದೇಶನ ಪೂರೈಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅಂದರೆ ಮುಖ್ಯವಾಗಿ ಜೂನ್ 16ರಿಂದ ಜುಲೈ 31ರವರೆಗೂ ಕೂಡ ಈ ಅಭಿಯಾನ ನಡೆಯುತ್ತೆ.
ಹೌದು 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 ಹೌದು.
Stop diarrhoea campaign 2025, ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ.
ಅಭಿಯಾನ
ವಿಶೇಷ ಒತ್ತನ್ನು ಕೊಟ್ಟು ಈ ಅಭಿಯಾನವನ್ನು ನಡೆಸಲಾಗ್ತಾ ಇದೆ.
ನಡೆಸಲಾಗ್ತಾ ಇದೆ.
ಮುಖ್ಯವಾಗಿ ಏನೇನು ಚಟುವಟಿಕೆಗಳನ್ನು ಕೈಗೊಳ್ತೀರಾ ಡಾಕ್ಟರ್ ಮಧುಸೂದನ್ ಅವರೇ?
ಇದರಲ್ಲಿ ನಾವು ಸಮುದಾಯ ಮಟ್ಟದಲ್ಲಿ ವಿವಿಧ ಚಟುವಟಿಕೆಗಳು, ಶಾಲಾ ಮಟ್ಟದಲ್ಲಿ ವಿವಿಧ ಚಟುವಟಿಕೆಗಳು, ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ವಿವಿಧ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹ್ಮ್.
ಸೊ ಸಮುದಾಯ ಮಟ್ಟದಲ್ಲಿ ನಾವು 5 ವರ್ಷದ ಒಳಗಿನ ಪ್ರತಿ ಮಗುವಿನ ಮನೆಗೆ ಆಶಾ ಕಾರ್ಯಕರ್ತೆಯರು ತೆರಳಿ 2 ಪ್ಯಾಕೆಟು ORS ಮತ್ತು 1 ಶೀಟ್ ಅಂದರೆ 14 ಮಾತ್ರೆಗಳ ಜಿಂಕ್ ಒಂದು ಶೀಟನ್ನು ಪ್ರತಿ 5 ವರ್ಷದ ಒಳಗಿನ ಮಗುವಿನ ಮನೆಗೆ ವಿತರಿಸಿ ಬರಲಾಗ್ತಾ ಇದೆ.
ಹ್ಮ್. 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 ಹ್ಮ್.
ಅದರ ಜೊತೆಗೆ ಅದರ ಪ್ರಾಮುಖ್ಯತೆಯನ್ನು ಹೇಳ್ಬರ್ತೀವಿ. ಇದು ಪ್ರೀ ಪೊಸಿಷನಿಂಗ್ ಅಂತ, ಅಂದರೆ ಮೊದಲೇ ಮುನ್ನೆಚ್ಚರಿಕೆಯಾಗಿ ನಾವು ಇಡ್ತಾ ಇದ್ದೀವಿ ಅಷ್ಟೇ.
ಹ್ಮ್. ಹಾಂ. ಹಾಂ, ಹಾಂ, ಹಾಂ.
ಬೇದಿ ಬಂದಂಥ ಸಂದರ್ಭದಲ್ಲಿ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡೋದ್ರ ಜೊತೆಗೆ ಇದರ ಪ್ರಾಮುಖ್ಯತೆಯನ್ನು ತಿಳಿಸಿ ಬರೋದು,
ಹ್ಮ್. ಹ್ಮ್. ಅಂದರೆ ಮಾನಸಿಕವಾಗಿ ಒಂದು ರೀತಿ ಸಿದ್ಧತೆ ಮಾಡೋದು ಅವ್ರನ್ನ.
ಸಿದ್ಧತೆ ಮಾಡೋದು. ಮತ್ತು ಈಗ ಎಲ್ಲ ಟೈಮಲ್ಲೂ ಆಸ್ಪತ್ರೆ ಹತ್ರದಲ್ಲಿರಲ್ಲ.
ಹ್ಮ್.
ಸೊ ರಾತ್ರಿ ಹೊತ್ತು ಏನೋ ಸಡನ್ನಾಗಿ ಬೇದಿ ಶುರುವಾಗುತ್ತೆ, ಅಕಾಲದಲ್ಲಿ ಶುರುವಾಗುತ್ತೆ.
ಅಕಾಲದಲ್ಲಿ. ಹ್ಮ್.
ಆ ಟೈಮಲ್ಲಿ ಅವರು ದೂರ ದೂರಿಂದ ಆಸ್ಪತ್ರೆಗಳಿಗೆ ಬರದೇ ಅಂಥ ಟೈಮಲ್ಲಿ ORS ಮತ್ತು ಜಿಂಕೆ ಇದಕ್ಕೆ ರಾಮಬಾಣ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ಅತಿಸಾರಕ್ಕೆ ರಾಮಬಾಣ ಅಂದರೆ ORS ಮತ್ತು ಜಿಂಕು.
ಹ್ಮ್.
ಇಮ್ಮಿಡಿಯೇಟ್ಲಿ ತಕ್ಷಣವಾಗಿ ಅವರು ORS ಇಂದ ಶುರು ಮಾಡಿದರೆ ಮತ್ತು ಜಿಂಕ್ ಟ್ಯಾಬ್ಲೆಟ್ನ 14 ದಿನ ಕೊಟ್ಟರೆ ಖಂಡಿತವಾಗ್ಲೂ ಸಾವಿನ ಪ್ರಮಾಣ, ನಿರ್ಜಲೀಕರಣ ಪ್ರಮಾಣವನ್ನು ತಡೆಗಟ್ಬೋದು.
ಹ್ಮ್. ಹ್ಮ್. ಅಂದರೆ ORS ಅಂದ್ರೇನು?
ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಅಂತ.
ಹಾಂ,
ಸೊ ಅಂದರೆ ರೀಹೈಡ್ರೇಷನ್ ಅಂದರೆ ನಿರ್ಜಲೀಕರಣ ಆಗೋದನ್ನು ಮತ್ತು ಲವಣಾಂಶಗಳನ್ನು ಕೂಡಿರುತ್ತೆ, ಸೋಡಿಯಮ್ಮು, ಕ್ಲೋರೈಡ್, ಪೊಟ್ಯಾಷಿಯಮ್ಮು, ಈ ರೀತಿ ವಿವಿಧ ಲವಣಾಂಶಗಳನ್ನ ಕೂಡಿರ್ತಕ್ಕಂಥ ಒಂದು ಬ್ಯಾಲೆನ್ಸ್ಡ್ ಒಂದು ಸೊಲ್ಯೂಷನ್ ಅದು.
ಹ್ಮ್. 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 ಹ್ಮ್.
ಸೊ ಅದು ಭಾಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಮತ್ತು ಇದ್ರ ಜೊತೆಗೆ ಕೈ ತೊಳೆಯುವ ವಿಧಾನಗಳನ್ನು ಸಹ ಮನೆಯಲ್ಲಿ ತೋರಿಸ್ಬರ್ತಾ ಇದ್ದಾರೆ, ಸಮುದಾಯಕ್ಕೆ ತೋರಿಸ್ತಾ ಇದ್ದಾರೆ.
ಹ್ಮ್. ಆ ಸಮುದಾಯಕ್ಕೆ ತೋರಿಸ್ತೀರಿ.
ಮತ್ತು ಯಾವಾಗ ಯಾವಾಗ ಕೈ ತೊಳಿಬೇಕು ಅನ್ನೋದನ್ನು ಸಹ ಹೇಳ್ಕೊಡ್ತಾ ಇದ್ದಾರೆ.
ಹ್ಮ್.
ಸೊ ಅದ್ರ ಜೊತೆಗೆ ವಿವಿಧ ಇಲಾಖೆಗಳ ಜೊತೆಗೆ ಸೇರ್ಕೊಂಡು ನೈರ್ಮಲ್ಯತೆ, ಪರಿಸರ ನೈರ್ಮಲ್ಯತೆಗೂ ಸಹ ನಾವು ಮನೆಯ ಸುತ್ತಮುತ್ತಲಿನ ಸ್ವಚ್ಛತೆಯ ಬಗ್ಗೆ, ಶುದ್ಧ ಕುಡಿಯುವ ನೀರಿನ ಬಗ್ಗೆ ಸಹ ಅರಿವು ಮೂಡಿಸಿ ನಾವು ಬರ್ತಾ ಇದ್ವಿ.
ಹ್ಮ್. ಅಂದರೆ ವೈಯಕ್ತಿಕ ಸ್ವಚ್ಛತೆ ಮುಖ್ಯ, ಜೊತೆಗೆ ಮನೆ ಒಳಗಿನ ಸ್ವಚ್ಛತೆ ಮುಖ್ಯ, ಮನೆ ಹೊರಗಿನ ಸ್ವಚ್ಛತೆನೂ ಬಹಳ ಮುಖ್ಯ, ನಮ್ಮ ಪರಿಸರದ ಸ್ವಚ್ಛತೆನೂ ಬಹಳ ಮುಖ್ಯ.
ಹೌದೌದು, ಹೌದು, ಭಾಳ ಮುಖ್ಯವಾಗಿದೆ ಸ್ವಚ್ಛತೆ, ಭಾಳ ಮುಖ್ಯ. ಬಯಲು ಮಲ ವಿಸರ್ಜನೆ ಮಾಡಿದಾಗ ಅವನಿಗೇನಾದರೂ ಬೇದಿ ಇದ್ದರೆ ಅದು ಕುಡಿಯುವ ನೀರಿಗೆ ಸೇರ್ಕೊಂಡ್ರೆ ಅಲ್ಲಿಂದ ಮತ್ತೆ ಬೇರೆ ಅದೇ ನೀರನ್ನು ಕುಡಿಯೋರಿಗೆ ಈ ಕಾಯಿಲೆ ಹರಡ್ಬೋದು.
ಕಲುಷಿತ ನೀರಾಗ್ಬಿಡುತ್ತದೆ.
ಕಲುಷಿತ ನೀರು ಅದೇ ಭಾಳ ಮುಖ್ಯವಾದ ಕಾರಣ ಆಗುತ್ತೆ.
ಈ ಅತಿಸಾರ ಉಂಟಾಗೋದಕ್ಕೆ ಅದೇ ಬಹಳ ಮುಖ್ಯವಾದ ಕಾರಣ, ಕಲುಷಿತವಾದಂಥ ನೀರು.
ನೀರು, ಹೌದು,
ಅಂದರೆ ಬೇಸಿಗೆ ಕಾಲದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ, ಆವಾಗ ಮತ್ತು ಮಳೆಗಾಲದಲ್ಲಿ ಹೊಸ ನೀರು ಬರುತ್ತೆ.
ಹಾಂ ಆಗುತ್ತೆ, ಹೌದು,
ಇವೆರಡೂ ಕೂಡ ನೀರು ಕಲುಷಿತ ಆಗೋದಕ್ಕೆ ಕಾರಣ.
ಕಾರಣ ಆಗುತ್ತೆ.
ಈ ಒಂದು ಸಂದರ್ಭದಲ್ಲೇ ಈ ಅತಿಸಾರ ಹೆಚ್ಚು.
ಪ್ರಕರಣಗಳು ಜಾಸ್ತಿ ಕಂಡುಬರುತ್ತೆ. ವರ್ಷ ಪೂರ್ತಿ ಅತಿಸಾರ ಬರ್ಬೋದು, ಆದರೆ ಭಾಳ ಹೆಚ್ಚಿನದಾಗಿ ಬರೋದು ಈ ಒಂದು ಸಮಯದಲ್ಲಿ.
ಇನ್ನು ಶಾಲಾ ಮಟ್ಟದಲ್ಲಿ ಕೈಗೊಳ್ಳುವಂಥ ಚಟುವಟಿಕೆಗಳೇನು ಅಂತೀರಿ?
ಈಗ ಶಾಲಾ ಮಟ್ಟದಲ್ಲಿ ಮತ್ತು ಅಂಗನವಾಡಿ ಮಟ್ಟದಲ್ಲಿ, ಅಂಗನವಾಡಿಗಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಮೊದಲಿಗೆ ಶಾಲಾ ಮಟ್ಟದಲ್ಲಿ ನಾವು ಪ್ರಾರ್ಥನೆಯ ಸಮಯದಲ್ಲಿ ಮತ್ತು ಶಾಲೆಯ ಬಿಸಿ ಊಟದ ಕೊಡುವ ಮೊದಲು ಕೈ ತೊಳೆಯುವ 8 ಸ್ಟೆಪ್ಗಳನ್ನು ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
8 ಹಂತಗಳಿದೆ.
ಹಾಂ.
8 ಹಂತಗಳು ಅಂದರೆ ಈಗ ಅಂಗೈ, ಹಿಂಭಾಗ,
ಹ್ಮ್. ಮುಂಗೈ.
ಮುಂಗೈ, ಮತ್ತು ಬೆರಳಿನ ಇದು ತುದಿಗಳು, ಮತ್ತು ಹೆಬ್ಬೆರಳಿನ ಈ ರೀತಿ, ಮತ್ತು ಈ ಎರಡೂ ಬೆರಳುಗಳ ಮಧ್ಯೆ ಸಂದುಗಳಲ್ಲಿ, ಮತ್ತು ಈ ಮಣಿಕಟ್ಟು.
ಹಾಂ ಹಾಂ. ಹ್ಮ್ ಹ್ಮ್. ಬೆರಳುಗಳ ಸಂದುಗಳಲ್ಲಿ. ಹಾಂ. ಓಹೋ!
ಸೊ ಇದನ್ನೆಲ್ಲ 5-5 ಸತಿ ಹಿಂಗೆ ನಾವು ಒಂದು ಸ್ಟೆಪ್ಪನ್ನು 5 ಸತಿ ಮಾಡಬೇಕಾಗತ್ತೆ, 5-5 ಕೌಂಟ್.
ಹಾಂ. ಬರೀ ನೀರಿನಿಂದ ಮಾಡಿದ್ರೆ ಸಾಕಾ ಅಥವಾ ಸಾಬೂನೇನಾದ್ರು ಹಾಕೋ?
ಇಲ್ಲ, ಸಾಬೂನು ಕಡ್ಡಾಯವಾಗಿ ಮಾಡಲೇಬೇಕು. ಸಾಬೂನು ಅಥವಾ ಹ್ಯಾಂಡ್ ವಾಶು.
ಹ್ಮ್.
ಸೊ ಅಂದರೆ ಈಗ ಲಿಕ್ವಿಡ್ ಹ್ಯಾಂಡ್ ವಾಶು ಅದೆಲ್ಲ ಬರುತ್ತೆ, ಸಾಬೂನು ಅದು ಸಹ ನಡೆಯುತ್ತೆ.
ಹ್ಮ್. ಹಾಂ. ಕೈ ತೊಳೆಯುವಂಥ ಸರಿಯಾದ ವಿಧಾನವನ್ನು ವಿದ್ಯಾರ್ಥಿಗಳಿಗೆ ತೋರಿಸ್ತೀರ, ಅದೊಂದು ಚಟುವಟಿಕೆ.
ತೋರಿಸ್ತಾ ಇದ್ದೀವಿ. ಜೊತೆಗೆ ಪ್ರಾರ್ಥನೆಯ ಸಮಯದಲ್ಲೂ ಸಹ ನಾವು ಇದನ್ನು ತೋರಿಸ್ಕೊಡೋಕ್ಕೆ ಇದು ಮಾಡ್ತಾಯಿದ್ದೀವಿ. ಮತ್ತು ವಿವಿಧ ಅತಿಸಾರ ಭೇದಿಯ ಬಗ್ಗೆ ಸ್ಪರ್ಧೆಗಳು, ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಕಾರ್ಯಕ್ರಮ, ಈ ರೀತಿಯ ವಿವಿಧ ಚಟುವಟಿಕೆಗಳನ್ನು ನಾವು ಶಾಲಾ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹಾಂ. ಹ್ಮ್. ಹಾಂ ಹಾಂ ಹಾಂ.
ಸೊ ಅಲ್ಲೂ ಸಹ ನೈರ್ಮಲ್ಯತೆಗೆ ಹೆಚ್ಚಿನ ಅಲ್ಲಿ ಸುತ್ತ ನೀರಿನ ಸ್ವಚ್ಛತೆ ಅದ್ರ ಬಗ್ಗೆಯೂ ಸಹ ನಾವು ಅವೇರ್ನೆಸ್ಸನ್ನು IEC ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ.
ಹ್ಮ್. ಒತ್ತನ್ನು. ಹ್ಮ್. ಹ್ಮ್. ಅಂದರೆ ಶೌಚಾಲಯವನ್ನು ಹೇಗೆ ಬಳಸಬೇಕು?
ಶೌಚಾಲಯದ ಬಳಕೆ ಭಾಳ ಮುಖ್ಯವಾಗಿ ಅದು ನಾವು ಈಗ ನೀವು ಪಾಯಿಂಟ್ ಹೇಳಿದ್ ಕರೆಕ್ಟು.
ಹ್ಮ್. ಹಾಂ.
ಶೌಚಾಲಯದ ಬಳಕೆ ಬಗ್ಗೆಯೂ ನಾವು ತಿಳಿಸ್ಕೊಡ್ತಾ ಇದ್ದೀವಿ.
ಹ್ಮ್.
ಚಪ್ಪಲ್ಸ್ ಇಲ್ದೇ, ಪಾದರಕ್ಷೆಗಳಿಲ್ದೇ ಶೌಚಾಲಯಕ್ಕೆ ಹೋಗೋದನ್ನು ಅವಾಯ್ಡ್ ಮಾಡೋದು, ಮತ್ತು ಶೌಚಾಲಯ ಬಳಸಿದ ನಂತರ ಕಡ್ಡಾಯವಾಗಿ ಸಾಬೂನಿಂದ ಕೈ ತೊಳೆಯೋದನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ.
ಶೌಚಾಲಯಕ್ಕೆ ಹೋಗಬಾರ್ದು. ಹಾಂ. ಜೊತೆಗೆ ಪಾದಗಳನ್ನು, ಹಿಂಗಾಲನ್ನು ತೊಳ್ಕೋಬೇಕು.
ತೊಳ್ಕೊಳ್ಳೇಬೇಕು, ಹೌದೌದು, ಖಂಡಿತವಾಗ್ಲೂ ಭಾಳ ಇಂಪಾರ್ಟೆಂಟ್.
ಅದು ಬಹಳ ಮುಖ್ಯ. ಹಾಂ ಹಾಂ.
ಮತ್ತು ಅಂಗನವಾಡಿಯಲ್ಲೂ ಸಹ ನಾವು ವಿವಿಧ ಚಟುವಟಿಕೆಗಳನ್ನ ಮಾಡ್ತಾಯಿದ್ದೀವಿ. ಅಂಗನವಾಡಿಗಳಲ್ಲಿ ಏನಾಗ್ತಾಯಿದೆ, ಗ್ರಾಮ ಆರೋಗ್ಯ ಪೌಷ್ಟಿಕಾಂಶ ಸಭೆ ಅಂತ ಇದೆ, ಗ್ರಾಮ ಆರೋಗ್ಯ ನೈರ್ಮಲ್ಯ ಸಮಿತಿ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಗ್ರಾಮ ಆರೋಗ್ಯ ಪೌಷ್ಟಿಕಾಂಶ ಸಭೆಗಳು, VHND ಸಭೆಗಳು ಪ್ರತಿ ತಿಂಗಳು ನಡೆಯುತ್ತೆ.
ಹ್ಞೂ ಹ್ಞೂ
ಸೊ ಈ ಒಂದು ಅಭಿಯಾನದಲ್ಲಿ ವಿಶೇಷ VHND ಸಭೆಗಳನ್ನು ನಡೆಸಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ ಆಶಾ ಕಾರ್ಯಕರ್ತೆಯರು, ಸಿಬ್ಬಂದಿಗಳು ಸೇರಿ ಅಲ್ಲೂ ಸಹ ಇದೇ ರೀತಿ ನೈರ್ಮಲ್ಯತೆಯ ಬಗ್ಗೆ, ಅತಿಸಾರ ಬೇದಿ ಬಂದರೆ ORS ದ್ರಾವಣವನ್ನು ಹೇಗೆ ಪ್ರಿಪೇರ್ ಮಾಡೋದು, ತಾಯಿಗೆ ಹೇಳ್ಕೊಡೋ ಅಂಥ ವಿಧಾನಗಳು, ನೈರ್ಮಲ್ಯತೆಯ ಬಗ್ಗೆಯೂ ಸಹ ಮತ್ತು ಹ್ಯಾಂಡ್ ವಾಶ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಾವು ಅಲ್ಲೂ ಸಹ ಅರಿವು ಮೂಡಿಸ್ತಾ ಇದ್ದೀವಿ ಅಂಗನವಾಡಿ ಕಾರ್ಯಕರ್ತೆಯರ ಮುಖಾಂತರ.
ಹ್ಞೂ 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 ಸ್ವಚ್ಛತೆ ಕಾಪಾಡ್ಕೊಳ್ಳೋದು. ಹಾಂ ಹಾಂ ಹಾಂ. ಅಲ್ಲಿ ಕೊಡೋದು.
ಅಂಗನವಾಡಿಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ 871 ಅಂಗನವಾಡಿ ಇದೆ. ಅಷ್ಟು ಅಂಗನವಾಡಿಗಳಲ್ಲೂ ಈ ಒಂದು VHND ಸಭೆಗಳನ್ನು ನಾವು ಮಾಡ್ತಾಯಿದ್ದೀವಿ.
ಹ್ಞೂ. ಓಹ್! ಅಲ್ಲಿ ಅಂಗನವಾಡಿ ಶಿಕ್ಷಕರಿರ್ತಾರೆ, ಪರಿಚಾರಕಿಯರಿರ್ತಾರೆ.
ಹೌದೌದು
ಮಕ್ಕಳುಗಳು ಚಿಕ್ಕ ಚಿಕ್ಕವರು, ಅವರಿಗೆ ಅಷ್ಟು ಗೊತ್ತಾಗಲ್ಲ. ಅವರ ತಾಯಂದಿರು ಬರಬೇಕಾಗತ್ತೆ.
ಹೌದೌದು. ಅಲ್ಲಿ ಕಡ್ಡಾಯವಾಗಿ 5 ವರ್ಷದೊಳಗಿನ ಮಕ್ಕಳು ತಾಯಿ ಜೊತೆನೇ ಬಂದಿರ್ತಾರೆ.
<laughs> ಹಾಗಾಗಿ ಹಾಂ.
ಸಾಮಾನ್ಯವಾಗಿ ಬರೋದು ಕಮ್ಮಿ.
ಹಾಂ.
ಸೊ ಆದರೂ ನಾವು ವಿಶೇಷವಾಗಿ ಈ ಸಭೆಗೆ ತಾಯಿ ಮಗುನ ಇಬ್ಬರನ್ನು ಸೇರಿಸಿ ಕರಿತೀವಿ.
ಹ್ಮ್.
ಅವರಿಗೆ ಹೇಗೆ ನಿರ್ವಹಣೆ, ಅತಿಸಾರ ನಿರ್ವಹಣೆ ಮಾಡೋದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ.
ಹಾಂ. ಹ್ಮ್. ಹ್ಮ್, ಹ್ಮ್, ಹ್ಮ್. ಒಂದು ಈ ಅತಿಸಾರದಿಂದ ಆಗುವಂಥ ತೊಂದರೆ ಅಂತ ತಾವು ತಿಳಿಸಿದ್ದು ನಿರ್ಜಲೀಕರಣ ಅಂತ.
ಹ್ಞೂ, ಹೌದೌದು.
ಏನು ನಿರ್ಜಲೀಕರಣ ಅಂದರೆ?
ಈ ನಿರ್ಜಲೀಕರಣ ಅಂತ ಹೇಳಿದರೆ ಭಾಳ ಮುಖ್ಯವಾಗಿ ಏನಂತ ಹೇಳಿದರೆ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗೋದನ್ನೇ ನಿರ್ಜಲೀಕರಣ, ಡಿಹೈಡ್ರೇಷನ್ ಅಂತ ಕರಿತೀವಿ.
ಹ್ಮ್. ಹ್ಮ್.
ಸೊ ಸಾಮಾನ್ಯವಾಗಿ ನೀರಿನ ಅಂಶ ಏನು ದೇಹದಲ್ಲಿರುತ್ತೆ ಅದು ಬೇದಿ ಆದಾಗ, ಪ್ರತಿ ಸರಿ ಬೇದಿ ಆದಾಗಲೂ 100ರಿಂದ 200 ml ಅಷ್ಟು ನೀರಿನ ಅಂಶ ಕಮ್ಮಿ ಆಗ್ತಾ ಹೋದಾಗ ಮಗು ಸುಸ್ತಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ನಿರ್ಜಲೀಕರಣ ಉಂಟಾಗುತ್ತೆ
ಹ್ಮ್. ಅಂದರೆ ಮಕ್ಕಳಿಗೆ ಜಾಸ್ತಿ ಪರಿಣಾಮ ಬೀರುತ್ತೆ.
ಖಂಡಿತವಾಗ್ಲೂ. ಯಾಕೆಂದರೆ ಈಗ ಮಕ್ಕಳು ಸಾಮಾನ್ಯವಾಗಿ ಕೇಳಿ ಕುಡಿಯಲ್ಲ.
ಹ್ಮ್.
ಎರಡನೇದು ಭಾಳ ಬೇಗ ಸುಸ್ತಾಗೋಂಥ ಚಾನ್ಸ್ ಇರುತ್ತೆ. 2 ಸತಿ 3 ಸತಿ ಬೇದಿ ಆದರೂ ಸಾಕು, ಮಗು ಭಾಳ ಸುಸ್ತಾಗೋ ಚಾನ್ಸ್ ಇರುತ್ತೆ 5 ವರ್ಷದ ಒಳಗೆ.
ಹ್ಮ್, ಹ್ಮ್, ಹ್ಮ್. ಆ.
ಸೊ ಹಾಗಾಗಿ ನಾವು ಭಾಳ ಪ್ರಾಮುಖ್ಯತೆ ಕೊಡ್ತಾ ಇರೋದು ನಿರ್ಜಲೀಕರಣಕ್ಕೆ, ಡಿಹೈಡ್ರೇಷನ್ಗೆ.
ಹ್ಮ್.
ಅತಿಸಾರ ಹೇಗಿದ್ದರೂ ಒಂದು ಸತಿ 2 ಸತಿ ಆದರೆ ಪರವಾಗಿಲ್ಲ, ಬಟ್ ನಿರ್ಜಲೀಕರಣ ಆದರೆ ಮಗುಗೆ ಭಾಳ ತೊಂದರೆ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್. ಮತ್ತೆ ನಿರ್ಜಲೀಕರಣವನ್ನು ಕೂಡ ವರ್ಗೀಕರಣ ಮಾಡ್ಬೋದೇ?
ಹೌದೌದು, ಖಂಡಿತವಾಗ್ಲೂ ವರ್ಗೀಕರಣ ಇದೆ. ಅದರಲ್ಲಿ 3 ವರ್ಗೀಕರಣ ಇದೆ.
3 ಹಂತಗಳು.
ಈಗ ನಿರ್ಜಲೀಕರಣ ಇಲ್ಲದೇ ಇರೋ ಅಂಥ ಅತಿಸಾರ, ಅತಿಸಾರದ ಜೊತೆಗೆ ಸಾಧಾರಣ ನಿರ್ಜಲೀಕರಣ, ಅತಿಸಾರದ ಜೊತೆಗೆ ತೀವ್ರತರವಾದ ನಿರ್ಜಲೀಕರಣ ಅಂತ 3 ವರ್ಗ ಹಂತಗಳಿದೆ.
ಹ್ಮ್. ಹ್ಮ್. ಹಂತಗಳು. ಹ್ಮ್.
ಸೊ ಈ 3 ಹಂತಗಳಿಗೂ ಚಿಕಿತ್ಸೆ ಬೇರೆ ಬೇರೆ ರೀತಿ ಇದೆ. ನಿರ್ಜಲೀಕರಣದ ಒಂದು ಲಕ್ಷಣಗಳು ಭಾಳ ಇಂಪಾರ್ಟೆಂಟು, ತಾಯಿ ಅದನ್ನು ತಿಳ್ಕೊಂಡಿರ್ಬೇಕಾಗತ್ತೆ.
ಹ್ಮ್.
ಸೊ ಏನಂತ ಹೇಳಿದರೆ ಮಗು ಪದೇ ಪದೇ ಕಿರಿಕಿರಿ ಮಾಡ್ತಾ ಇರೋದು, ಕಣ್ಣುಗಳ ಒಂದು ಗುಡ್ಡೆ ಒಳಗೋಗಿರುತ್ತೆ, ಗುಂಡಿಯಾಗಿರುತ್ತೆ, ಮತ್ತು ಚರ್ಮ ಹಿಂಗೆ ಚಿವುಟಿದಾಗ ಸುಕ್ಕು ಜಾಸ್ತಿ ಬರುತ್ತೆ.
ಹ್ಮ್. ಹ್ಮ್. ಓಹ್! ಸುಕ್ಕಟ್ಟದು.
ಸೊ ಅದ್ರ ಜೊತೆಗೆ ನೀರು ಕುಡಿಯೋದನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ, ಮತ್ತು ತುಂಬ ಸುಸ್ತಾದಂಗೆ ಕಾಣಿಸ್ತಾ ಇರುತ್ತೆ, ಮತ್ತು ಕಿರಿಕಿರಿ ಜಾಸ್ತಿ ಮಾಡುತ್ತೆ, ಮತ್ತು ನೀರು ಕುಡಿಬೇಕು ಕುಡಿಬೇಕು ಅಂತ ಬಾಯಾರಿಕೆ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದೆಲ್ಲ ನಿರ್ಜಲೀಕರಣದ ಲಕ್ಷಣಗಳು.
ಹಾಂ, ನಿರ್ಜಲೀಕರಣಕ್ಕೆ ಏನು ಚಿಕಿತ್ಸೆ ಅಂತೀರಿ?
ಚಿಹ್ನೆಗಳು ಬರೋಕ್ಕೂ ಮುಂಚೆನೇ ನಾವು ಅತಿಸಾರ ಬಂದ ತಕ್ಷಣವೇ ನಾವು ಭಾಳ ಮುಖ್ಯವಾದ 2 ಜೋಡಿ ನಂಬರ್ 1 ಅಂತ ಕರಿತೀವಿ ನಮ್ಮ ಇದರಲ್ಲಿ, ORS ಮತ್ತು ಜಿಂಕ್, ORS ದ್ರಾವಣ ಮತ್ತು ಜಿಂಕ್ ಟ್ಯಾಬ್ಲೆಟು.
ಹ್ಮ್. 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 ಹ್ಮ್.
ಸೊ ಇದನ್ನೇನು ಮಾಡಬೇಕು ಅಂತ ಹೇಳಿದರೆ, ಪದೇ ಪದೇ ಈಗ 6 ತಿಂಗಳು ಒಳಗಡೆ ಇದ್ದರೆ ಬೇರೆ ಥರ ಇದೆ, 6 ತಿಂಗಳಿಗಿಂತ ಹೆಚ್ಚಿನ ಮಗು ಇದ್ದರೆ ಬೇರೆ ಥರ ಇದೆ.
ಹ್ಮ್. ಹ್ಮ್.
6 ತಿಂಗಳು ಒಳಗಡೆ ನಾವು ORS ಜೊತೆಗೆ ಪದೇ ಪದೇ ಎದೆ ಹಾಲು ಕೊಡ್ತಾ ಇರಬೇಕು.
ಹ್ಮ್. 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 ಓ, ಎದೆ ಹಾಲು ಕೊಡಲೇಬೇಕು. ಹ್ಮ್.
6 ತಿಂಗಳ ನಂತರ ಮನೆಯಲ್ಲಿ ತಯಾರಿಸಿದ ದ್ರವ ಪದಾರ್ಥಗಳು ಯಾವ್ದಾದ್ರು ಇರ್ಬೋದು, ಗಂಜಿ, ನಿಂಬೆಹಣ್ಣಿನ ಪಾನಕ ಇರ್ಬೋದು, ಹಾಲು, ತರಕಾರಿಯಿಂದ ತಯಾರಿಸಿದ ಸೂಪು, ತೆಂಗಿನಕಾಯಿ ಎಳ್ನೀರು, ಈ ಥರದ್ದೆಲ್ಲ ಕೊಡ್ಬೋದು.
ಹ್ಮ್. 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 ಹ್ಮ್.
ಅದು ORS ದ್ರಾವಣನ ತಯಾರು ಮಾಡಬೇಕು. 1 ಲೀಟ್ರ್ ನೀರಿಗೆ ಒಂದು ಪ್ಯಾಕೆಟನ್ನು ಹಾಕಿ ತಯಾರು ಮಾಡಿ ಇಟ್ಟರೆ ಕುದಿಸಿ ಆರಿಸಿದ ನೀರಿಗೆ ಹಾಕಬೇಕು.
ಹ್ಮ್. ಹ್ಮ್.
ಅದು ಭಾಳ ಮುಖ್ಯ.
ಅಂದರೆ ಶುದ್ಧವಾದ ನೀರು ಬಹಳ ಮುಖ್ಯ ಅಲ್ಲಿ.
ಕುದಿಸಿ ಆರಿಸಿದ್ದೆ, ಶುದ್ಧವಾದ ಅಂದರೆ ಕುದಿಸಿ
ಹಾಂ. ಹ್ಮ್.
ಆರಿಸಿದ 1 ಲೀಟ್ರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಿ ಇಟ್ಟರೆ 24 ಗಂಟೆ ಒಳಗಡೆ ಅದನ್ನು ಯೂಸ್ ಮಾಡ್ಬೋದು, ಮುಗಿಸ್ಬೇಕಾಗುತ್ತೆ.
ಹ್ಮ್. ಹ್ಮ್. ಮುಗಿಸ್ಬೇಕು ಅದನ್ನ.
ಅದಾದಮೇಲೆ ನಾವು ಮತ್ತೆ ಚೇಂಜ್ ಮಾಡಬೇಕು.
ಹಾಂ.
ಸೊ ಈ ಒಂದು ಇದರಲ್ಲಿ ಭೇದಿ ಆದ ತಕ್ಷಣ 2 ತಿಂಗಳ ಒಳಗಡೆ 5 ಚಮಚ ORS ದ್ರಾವಣನ ಪ್ರತಿ ಬಾರಿ ಭೇದಿ ಆದಾಗ ಕೊಡಬೇಕು.
ಹ್ಮ್. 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 ಓಹೋಹೋ!
2 ತಿಂಗಳಿಂದ 2 ವರ್ಷದವರೆಗೆ ಕಾಲು ಗ್ಲಾಸಿಂದ ಅರ್ಧ ಗ್ಲಾಸ್, ಅಂದರೆ 50ರಿಂದ 100 ml ಪ್ರತಿ ಬಾರಿ ಭೇದಿ ಆದಾಗ.
ಹ್ಮ್. ಹ್ಮ್. ಹಾಂ, ಹಾಂ. ಹ್ಮ್.
ಸೊ ನಾನು ಮೊದಲೇ ಹೇಳಿದೆ, ಪ್ರತಿ ಬಾರಿ ಭೇದಿ ಆದಾಗಲೂ 50ರಿಂದ 100 ml ದ್ರಾವಣ ಹೋಗ್ತಾ ಇರುತ್ತೆ.
ಹ್ಮ್.
ಇರಬೇಕು.
ಮತ್ತೆ ಮರುಪೂರ್ಣ ಮಾಡಬೇಕು.
2 ವರ್ಷದಿಂದ 10 ವರ್ಷದ ತನಕನೂ ಸೇಮು, ಅರ್ಧ ಗ್ಲಾಸಿಂದ 1 ಗ್ಲಾಸ್, 100ರಿಂದ 200 ml ಪ್ರತಿ ಬಾರಿ ಭೇದಿ ಆದಾಗ ಕೊಡ್ತಾ ಇರಬೇಕು.
ಹ್ಮ್. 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 ಹ್ಮ್.
ಭಾಳ ಮುಖ್ಯವಾಗಿ ಇನ್ನೊಂದು ಹೇಳೋದು ಮರೆತೆ, 2 ನಾವು ವ್ಯಾಕ್ಸಿನ್ಸು ಇದೆ ಇದರಲ್ಲಿ, ಲಸಿಕೆಗಳು ಸಹ ಇದೆ.
ಹ್ಮ್. ಓಹೋ! ಲಸಿಕೆಗಳು ಯಾವ್ಯಾವವು?
ಇದು ಭಾಳ ಮುಖ್ಯವಾಗಿ ರೋಟಾ ವೈರಸ್ ಲಸಿಕೆ.
ಹ್ಮ್.
ರೋಟಾ ವೈರಸ್ ಅನ್ನೋದು ಒಂದು ವೈರಸ್, ಇದರಿಂದ ಹರಡ್ತಕ್ಕಂಥ ಅತಿಸಾರ ಭಾಳ ಅಪಾಯಕಾರಿಯಾಗಿರೋದ್ರಿಂದ ಇದಕ್ಕೆ ನಾವು ಈಗಾಗಲೇ 6 ವಾರ, 10ನೇ ವಾರ ಮತ್ತು 14ನೇ ವಾರಗಳಲ್ಲಿ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳಲ್ಲಿ ರೋಟಾ ವೈರಸ್ ವ್ಯಾಕ್ಸಿನನ್ನು ನಾವು ಕೊಡ್ತಾಯಿದ್ದೀವಿ, ಉಚಿತವಾಗಿ ಕೊಡ್ತಾಯಿದ್ದೀವಿ ಎಲ್ಲ ಮಕ್ಕಳಿಗೂ.
ಹಾಂ. ಹ್ಮ್. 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 ಹಾಂ, ಹಾಂ. ಉಚಿತವಾಗಿ. ಹಾಂ. ಹ್ಮ್.
ಜೊತೆಗೆ 9ನೇ ತಿಂಗಳಲ್ಲಿ ದಡಾರ ರುಬೆಲ್ಲ 1ನೇ ವರಸೆ, ಮತ್ತು 16ರಿಂದ 24ನೇ ತಿಂಗಳಲ್ಲಿ ದಡಾರ ರುಬೆಲ್ಲ 2ನೇ ವರಸೆ, ಅಂದರೆ 2ನೇ ಡೋಸು, 2ನೇ ಸುತ್ತನ್ನು ಕೊಡ್ತಾಯಿದ್ದೀವಿ.
ಹಾಂ. ಹ್ಮ್. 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 ಎರಡನೇ ಸುತ್ತು. ಹ್ಮ್.
ಇವೆರಡೂ ಈ ಅತಿಸಾರವನ್ನು ತಡೆಗಟ್ಟಕ್ಕಂಥ ವ್ಯಾಕ್ಸಿನ್ನು.
ಹ್ಮ್. ಓಹೋ!
ಸೊ ಇದು ಪಾಲಕರಿಗೆ ನಾವು ಭಾಳ ಮುಖ್ಯವಾಗಿ ಅದನ್ನೇ ನಾವು ಹೇಳೋಕ್ಕೆ ಹೊರಟಿರೋದು.
ಹ್ಮ್.
ಈ ವ್ಯಾಕ್ಸಿನ್ಗಳನ್ನ ಕಡ್ಡಾಯವಾಗಿ ಏನು ನಮ್ಮ ಭಾರತ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನೀಡ್ತಾ ಇದ್ದಾರೆ, ಈ ವ್ಯಾಕ್ಸಿನ್ಗಳನ್ನು ಕಡ್ಡಾಯವಾಗಿ ಹತ್ತಿರದ ತಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಪಡೆದುಕೊಳ್ಳಿ.
ಹ್ಮ್. ಹ್ಮ್. ಹ್ಮ್.
ಅತಿಸಾರ ಭೇದಿಯನ್ನು ORS ಮತ್ತು ಜಿಂಕ್ ನೀಡುವುದರ ಮುಖಾಂತರ ನಿಮ್ಮ ಮಕ್ಕಳನ್ನು ಸಂರಕ್ಷಿಸಿ.
ಹ್ಮ್. ತುಂಬ ಸಂತೋಷ ಡಾಕ್ಟರ್ ಮಧುಸೂದನ್ ಅವರೇ, ತಾವಿದುವರೆಗೂ ಈ ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ ಅಥವಾ ಸ್ಟಾಪ್ ಡಯರಿಯಾ ಕ್ಯಾಂಪೇನ್ ಈ ಒಂದು ಆಂದೋಲನದ ಬಗ್ಗೆ ಸಾಕಷ್ಟು ನಮ್ಮ ಕೇಳುಗರಿಗೆ ವಿವರಗಳನ್ನು ನೀಡಿದ್ದಾರೆ.
ಹೌದು,
ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಅತಿಸಾರ ತಡೆಗಟ್ಟುವಿಕೆ ಅಭಿಯಾನ 2025 ಈ ಕುರಿತು ಕೊಡಗು ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ AR Madhusudan ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು PM Jagadish. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ವಿಭಾಗ, ಮಡಿಕೇರಿ, ಕೊಡಗು ಜಿಲ್ಲೆ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.